ele ಏನು ಈ ದಿನ ದಲಿತ ಸೇನೆ ಈ ಸಂಘಟನೆ ಇವತ್ತು ಏನು ಉದ್ಘಾಟನೆ ಆಗಿದೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಬೀರ್ಣಾ ಶ್ರೀನಿವಾಸನ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಬಡವರಿಗಾಗಿ ಏನೇನು ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಖಂಡಿತವಾಗಿ ನಾವು ಇವತ್ತೇ ಚಾಲನೆ ಕೊಟ್ಟಿದ್ದೀರಿ ಮೂರು ಜನಕ್ಕೆ ಏನೇನು ಮಾಡ್ಬೇಕು ಅನ್ನೋದು ಒಂದು ಅಗ್ನಿವಿಕಲ್ಗೆ ಒಂದು ಕ್ಯಾನ್ಸರ್ ಪೇಷಂಟ್ ಗೆ ಮತ್ತೆ ಇನ್ನೊಬ್ರು ಒಬ್ರು ಮಗುಗೆ ತಂದೆ ತಾಯಿಲ್ದಿರೋ ಒಂದು ಅನಾಥ ಮಗುಗೆ ಏನು ಸಹಾಯ ಮಾಡಿದಿರೋ ಮುಂದಿನ ದಿನಗಳಲ್ಲಿ ನಾನು ತಾಲೂಕು ಅಧ್ಯಕ್ಷನ ಆಗಿರೋದ್ರಿಂದ ನಮ್ಮ ಟೀಮ್ ಎಲ್ಲಾ ಸೇರಿ ಮುಂದಿನ ದಿನಗಳಲ್ಲಿ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅದಕ್ಕೆ ನಮ್ಮ ಬೀಳ ಶ್ರೀನಿವಾಸನ್ ಅವರು ನಮ್ಗೆ ಇರ್ತಾರೆ ಅದೇ ರೀತಿ ನಮ್ಮ ನಾಗರಾಜು ಅವರು ನಮ್ಗೆ ಸಾಥಿರ್ತಾರೆ ಇಷ್ಟಿ ನಾನು ಮಾತಾಡ್ತೀನಿ ಮುನಿ ನರಸಿಂಹ ಅಂತ ಹೇಳಿ ತಾಲೂಕು ಅಧ್ಯಕ್ಷರು ಹೊಸಕೋಟೆ ತಾಲೂಕು ದಲಿತ ಸೇನೆಯನ್ನ ನಾನು ಹೊಸಕೋಟೆ ತಾಲೂಕಿನಲ್ಲಿ ಕಟ್ಟಬೇಕು ಅಂತ ಹೇಳಿಬಿಟ್ಟು ಹಲವಾರು ದಿನಗಳ ಕನಸನ್ನ ಇವತ್ತು ನಾವು ನನಸು ಮಾಡಿದ್ವಿ ಏನ್ ನಾವು ಆಶ್ವಾಸನೆ ಕೊಟ್ಟಿದ್ವಿ ಈ ಸಾವಿರ ಒಂದು ನನ್ನಡೆ ಕಾರ್ಡ್ಗಳನ್ನ ಜನರಿಗೆ ಕೊಟ್ಟಿದ್ವಿ ಅಬ್ಬ ಸ್ವಾಭಾವಿಕ ಮರಣ ಹಾಗೂ ಅಪಘಾತ ಆದಂತಹ ಸಂದರ್ಭದಲ್ಲಿ ನಿಮಗೆ ಐದು ಸಾವಿರ ಕೊಡುವಂತ ಕೆಲಸ ನಮ್ಮ ಈ ದಲಿತ ಸೇನೆಯಿಂದ ಮಾಡ್ತೀವಿ ಅನ್ನೋ ಒಂದು ಆಶ್ವಾಸೆಯನ್ನು ಕೊಟ್ಟು ಇವತ್ತು ನಾವು ನುಡಿದಂತೆ ಈ ಮೂರು ಜನಕ್ಕೆ ನಾವು ಇದನ್ನ ಐದು ಸಾವಿರ ಅಂತ ನಾವು ಕೊಟ್ಟಿದ್ದೀವಿ ಇದೇ ರೀತಿ ಇನ್ನು ಮುರಿದ ದಿನಗಳಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತ ನಮ್ಮ ಪೀಡಾ ಶ್ರೀನಿವಾಸ ಅಣ್ಣನವರ ನೇತೃತ್ವದಲ್ಲಿ ಹಲವಾರು ಕಷ್ಟ ಸುಖಗಳು ಜನ ಬಡವರಿಗೆ ಕಷ್ಟ ಸುಖಗಳನ್ನ ಬಂದಂತ ಸಂದರ್ಭಗಳಲ್ಲಿ ನಾವು ಸದಾ ಅವ್ರ ಬಗ್ಗೆ ನಿಲ್ತೀವಿ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ ಜೈ ಹಿಂದ್ ನನ್ನ ಹೆಸರು ಅಮ್ ಅಂತ ಹೇಳಿಬಿಟ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಂಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿ ನನ್ನ ನನ್ನ ಹೆಸರು ಜಗನ್ನಾಥ್ ಗಾಯಕ್ವಾಡನ್ನ ನಾನು ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ ಈಗ ನಮ್ಮ ವಿರಾ ಶ್ರೀನಿವಾಸಣ್ಣನವರ ನೇತೃತ್ವದಲ್ಲಿ ನಾವು ಒಂದು ಒಳ್ಳೆಯ ಕಾರ್ಯ ನೆರವು ಒಂದು ಕಾರ್ಯವನ್ನು ಮಾಡಿದ್ದೀವಿ ನೆರವು ಅಂದರೆ ಕಾಯಿಸ್ಕೊಂಡಿದ್ದೀವಿ ಎಲ್ಲರೂ ಅದರಲ್ಲಿ ಅಪಘಾತ ಆದಲ್ಲಿ ಅದೇ ರೀತಿ ಏನಾದರೂ ಆಕಸ್ಮಿಕ ಮರಣದಲ್ಲಿ ನಮ್ಮ ಸಂಘಟನೆ ಕಡೆಯಿಂದ ಐದು ಸಾವಿರ ರೂಪಾಯಿಗಳ ಸಹಾಯ ಮಾಡ್ತೀವಿ ಅದೇ ಅದೇ ಜೊತೆಗೆ ಸರ್ಕಾರ ಸರ್ಕಾರದಿಂದ ಕಾರ್ಮಿಕರಿಗಾಗಿರ್ಬೋದು ದಲಿತರಿಗಾಗಿರ್ಬಹುದು ಬಡವರಿಗಾಗಿರ್ಬೋದು ಶೋಷಿತ ವರ್ಗದವರಿಗಾಗಿರ್ಬೋದು ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರ ಹಾಗೂ ನಾವು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಒದಗಿಸಿಕೊಡ್ತೇವೆ ಅಂತ ನಾನು ಮಾತನ್ನ ಮುಗಿಸ್ತೇನೆ ಜೈವಿಂದೇನೆ ಕರ್ನಾಟಕದಲ್ಲಿ ನಮಗೆ ದಲಿಸೇನೆ ಬಂದಿರೋದು ಹದಿನೈದು ವರ್ಷ ಆಯ್ತು ಹದಿನೈದು ವರ್ಷದಿಂದ ಇವತ್ವರೆಗೂ ಕರ್ನಾಟಕ ಎಲ್ಲಾ ಭಾಗದಲ್ಲಿ ಜನಸೇನೆ ಬಲವಾಗಿ ಕಟ್ಕೊಂಡು ಬಂದಿದ್ದೀವಿ ನೂತನವಾಗಿ ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಮ್ಮ ಚಂದ್ರಣ್ಣ ಕಾರ್ಮಿಕ ಅಧ್ಯಕ್ಷರಾಗಿ ಇವ್ರನ್ನ ಆಯ್ಕೆ ಮಾಡಿದ್ದೀವಿ ಮತ್ತೆ ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷರಾಗಿ ನಮ್ಮ ಜಗನ್ನ ಆಯ್ಕೆ ಮಾಡಿದ್ದೀವಿ ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಮುನ್ನರಿಸರ ಮಾಡಿದೀವಿ ಈ ಒಂದು ಎಲ್ಲಾ ಕಡೆನೂ ನಾವು ದಲಸೇನೆ ಕಾರ್ಯಕರ್ತನ ಈ ತರ ಒಂದು ಸಂಘಟನೆ ಮಾಡಿ ಮುಂದೆ ದಿನಗಳಲ್ಲಿ ಎಲ್ಲಾ ಬಡವರಿಗೆ ಎಲ್ಲಾ ಜನಕ್ಕಾಗಿ ಹೋರಾಟ ಮಾಡಿ ಒಂದು ನಾಯಕಗೊಳಿಸಬೇಕಾಗಿ ಬಿಟ್ಟು ಅಂತಂದ್ರೆ ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಒಂದು ದಲಸೇನೆಯನ್ನು ಹುಟ್ಟಾಕಿದ್ದೀವಿ ಮುಂದೆ ದಿನದಲ್ಲಿ ಇದೇ ರೀತಿಯಲ್ಲಿ ದಲಸೇನೆ ಕಟ್ಟಬೇಕಂತು ನಮ್ಮ ಮುಖಂಡರನ್ನೆಲ್ಲ ಮನವಿ ಮಾಡ್ತೀವಿ ಅದೇ ರೀತಿಯಲ್ಲಿ ಪತ್ರಿಕಾ ಮಹಿಳೆಯರು ನಿಮ್ದು ಒಂದು ಮನವಿ ಮಾಡ್ತೀವಿ ದಲಸ ಮುಂದೆ ನೀವು ಪತ್ರಿಕಾ ಮಹಿಳೆಯವರು ಬೆಳೆಸ್ಬೇಕಂತ ಹೇಳ್ಬಿಟ್ಟು ತಮ್ಮನ್ನ ಗೌರವಾಗಿ ನಮಸ್ಕಾರ ಮಾಡ್ತೀವಿ ಆ ಒಂದು ಇದರಿಂದ ದಲಸೇನ ಮುಂದೆ ದಿನ ಚಂದ್ರಕಂಡಕ್ಕೆ ನಮ್ಮ ದಲಸೇನೆ ಕಾರ್ಯಕರ್ತರ ಅವತ್ತು ಮುಂದೆ ಇರ್ತಾರೆ ಜೈ ಭೀಮ್ ಬಿಡಾ ಶ್ರೀನಿವಾಸ್ ಅಂತ ನನ್ನ ಹೆಸರು ಬಿಡಾ ಶ್ರೀನಿವಾಸ್ ಅಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಲಸೇನೆ ಕರ್ನಾಟಕ ರಾಷ್ಟ್ರ ಎಲ್ಲ ಮಾಧ್ಯಮದವರಿಗೆ ನನ್ನ ಹೆಸರು ಚಂದ್ರಶೇಖರ್ ಕರ್ನಾಟಕ ರಾಜ್ಯ ದಲಿತ ಕಾರ್ಮಿಕ ಘಟಕದ ಅಧ್ಯಕ್ಷರಂತ ಚಂದ್ರಶೇಖರ್ ಆದ ನಾನು ಈ ದಿವಸ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಹೊಸಕೋಟೆ ತಾಲ್ಲೂಕಿನಲ್ಲಿ ದಲಿತ ಸೇನಾ ಸಂಘಟನೆಯನ್ನು ಅಧಿಕೃತವಾಗಿ ಈ ಒಂದು ತಾಲೂಕಿನಲ್ಲಿ ನಾವು ಉದ್ಘಾಟನೆ ಮಾಡಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ನಾವು ಮುಂದಿನ ಮಾಡಲಿದ್ದೇವೆ ಹಾಗಾಗಿ ಈ ಒಂದು ದಲಿತ ಸೇನಾ ಸಂಘಟನೆ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಈ ದಿನ ಎಲ್ಲ ಹೊಸಕೋಟೆ ತಾಲೂಕಿನ ಎಲ್ಲ ದಲಿತ ಮುಖಂಡರುಗಳು ಮಹಿಳೆಯರು ವಿದ್ಯಾವಂತ ಯುವಕರು ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ತುಂಬ ಯಶಸ್ವಿಯಾಗಿ ಹೊಸಕೋಟೆ ತಾಲೂಕು ಕೇಂದ್ರ ಕಚೇರಿ ಆದಂತಹ ಕೆಇ ಬಿ ಸರ್ಕಲ್ನಿಂದ ಒಂದು ಜಾಥಾ ಮುಖಾಂತರ ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಭವನಿಗೆ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಈ ಒಂದು ಅಂಬೇಡ್ಕರ್ ಭವನದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಮಾಡೋ ಮುಖಾಂತರ ಈ ಒಂದು ಹೊಸಕೋಟೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಪದಾಧಿಕಾರಿಗಳಾದಂತಹ ಎಲ್ಲ ಪದಾಧಿಕಾರಿಗಳು ಇವರಿಗೆ ಪದವಿ ಪ್ರಮಾಣ ಪತ್ರ ನೀಡಿ ಒಂದು ಅಧಿಕೃತವಾಗಿ ದಲಿತ ಸೇನೆ ಸಂಘಟನೆಗೆ ಪದಾಧಿಕಾರ ನೇಮಕ ಮಾಡಿ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನು ಈ ಸಮಾಜದಲ್ಲಿ ಆಗುತ್ತಂತಹ ಅನ್ಯಾಯ ಹೋರಾಟ ಮುಖಾಂತರ ಸಾಮಾಜಿಕ ನ್ಯಾಯಕ್ಕಾಗಿ ಬಡವರಿಗೆ ಸೇವೆ ಮಾಡೋಕ್ಕೋಸ್ಕರ ಈ ಒಂದು ದಲಿತ ಸಂಘಟನೆ ಎಲ್ಲ ಸಾರ್ವಜನಿಕರ ಪರವಾಗಿ ದಲಿತರ ಪರವಾಗಿ ಬಡವರ ಪರವಾಗಿ ಶೋಷಿತರ ಪರವಾಗಿ ಮುಂದಿನ ದಿನಗಳಲ್ಲಿ ನಾವು ವೃತ್ತಿ ಹಳ್ಳಿಯಲ್ಲೂ ಸಹ ಈ ಒಂದು ಸಂಘಟನೆಯನ್ನು ಕಟ್ಟಿ ಬೆಳೆಸಿ ಅಂತೇಳಿ ಈ ಸಂದರ್ಭದಲ್ಲಿ ಮಾತು ಮುಗಿಸ್ತೀನಿ ನಮಸ್ಕಾರ ಹೊಸಕೋಟೆ ತಾಲೂಕಿನಲ್ಲಿ ಏನು ನಾವು ಕಾರ್ಮಿಕ ಘಟಕದ ವತಿಯಿಂದ ಏನು ದಲಿತ ಸೇನಾ ಸಂಘಟನೆ ವತಿಯಿಂದ ಆಕ್ಸಿಡೆಂಟ್ ಡೆತ್ ಪರಿಹಾರ ನಿಧಿಯನ್ನ ಒಂದು ಹತ್ತು ಲಕ್ಷ ಹಾಗೂ ಮದುವೆಯ ಸಹಾಯ ಒಂದು ಹತ್ತು ಲಕ್ಷ ಈ ತರ ಅಂಗವಿಕಲರಿಗೆ ಹಾಗೂ ದಲಿತ ಸೇನೆ ಒಂದು ಶೇರ್ ಮಾಡಿಸಿ ನೋಂದಣಿ ಆದವರಿಗೆ ನಾವೇನು ಈಗಾಗಲೇ ನಾವು ಪ್ರಕಟಣೆ ನೀಡಿರುವಂತೆ ದಲಿತ ಸೇನೆ ಸಂಘಟನೆಯಲ್ಲಿ ಏನು ಇನ್ನೂರು ರೂಪಾಯಿ ಶೇರ್ ಕಟ್ಕೊಂಡು ಅವ್ರಿಗೆ ನೋಂದಣಿ ಮಾಡಿಕೊಂಡವರು ಯಾರಾದರೂ ತುಂಬಾ ಬಡವರಾಗಿರೋರಿಗೆ ನಾವು ಸ್ಥಳಕ್ಕೆ ಹೋಗಿ ಅವ್ರಿಗೆ ಐದು ಸಾವಿರ ರೂಪಾಯಿ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ ಅದೇ ರೀತಿ ಆಕ್ಸಿಡೆಂಟ್ ಆಗಿ ಯಾರನ್ನ ಬಡವ್ರು ತೀರ್ಕೊಂಡ್ರೆ ಅವ್ರ ಮನೆಗೆ ಹೋಗಿ ಐದು ಸಾವಿರ ರೂಪಾಯಿ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದೇ ರೀತಿ ತುಂಬಾ ಬಡವರು ಸ್ವಾಭಾವಿಕ ಸಹ ಹೋಗಿ ಕರೆ ಬಂದಿದ ತಕ್ಷಣ ಮನೆಗೆ ಹೋಗಿ ಅವ್ರಿಗೆ ಕರ್ಮಾದಿಗಳನ್ನ ಮಾಡೋದಕ್ಕೆ ಒಂದು ಐದು ಸಾವಿರ ಪ್ರಾಮಾಣಿಕ ಕೆಲಸ ನಮ್ಮ ಹೊಸಕೋಟೆ ತಾಲೂಕು ಸಂಘಟನೆ ದಲಿತ ಸೇನಾ ಸಂಘಟನೆಯಿಂದ ಈ ಸಂದರ್ಭದಲ್ಲಿ ಪ್ರಕಟಣೆ ನೀಡ್ತಾ ಇದ್ದೇವೆ ದಲಿತ ಸೇನಾ ಸಂಘಟನೆ ಉದ್ಘಾಟನೆ ದಿವಸ ಸಾವಿರ ನೋಂದಣಿದಾರರಿಗೆ ಶೇರ್ ಹೋಲ್ಡರ್ಸ್ಗೆ ಉಚಿತವಾಗಿ ಎರಡು ಲಕ್ಷ ರೂಪಾಯಿ ಸಾವಿರ ಕರಡನ ಈಗಾಗ್ಲೆ ನಾವು ಉಚಿತವಾಗಿ ನೋಂದಣಿ ಕಾರಣ ವಿತರಣೆ ಮಾಡಿ ಶೇರ್ ನೋಂದಣಿ ಕಾರಣವನ್ನು ವಿತರಣೆ ಮಾಡಿ ಅವರಿಗೆ ಇಂದು ಮುಂದೆ ಪ್ರತಿ ದಿವಸ ಅವ್ರಿಗೆ ಏನೇ ಸಮಸ್ಯೆ ಬರಲಿ ಅವ್ರು ನಿರಂತರವಾಗಿ ಸಂಪರ್ಕ ನಿಂತು ಅನ್ಯಾಯದ ವಿರುದ್ಧ ಹೋರಾಡ್ತೀವಿ ಅಂತೇಳಿ ಅವರಿಗೆ ಭರವಸೆ ಕೊಟ್ಟಿದೀವಿ ಅದೇ ಪ್ರಕಾರ ನಡ್ಕೊತೀವಿ ಕೂಡ ಹಾಗಾಗಿ ಈ ಒಂದು ಪ್ರಕಟಣೆ ನೀಡ್ತಾ ಇತ್ತು अभ्राव नभी करतू रहतादू